ಏನಪ್ಪ ಒಬ್ರಿಗೆ ಹಳೇದು ಒಬ್ರಿಗೆ ಹೊಸದು ಅಂತ ನನಗೆ ಏನಕ್ಕೋ ಯಾಕೆ ಅನಿಸ್ತೋ ಗೊತ್ತಿಲ್ಲ. ನನಗಿದ್ದು 15 ಗ್ರಾಮ್ಸ್ಗೆ ಮಾಡ್ಸೋಣ ಅಂತ ನನಗೆ ಇದ್ದಿದ್ದು. ಪಾಪುಗೆ ಗೋಲ್ಡ್ನ ಗಿಫ್ಟ್ ಮಾಡಿದ್ವಿ, ಬಟ್ ಅಷ್ಟು ಬಡ್ಜೆಟ್ ಕಷ್ಟ ಆಯಿತು. ಯಾಕಂತಂದರೆ ಇವಾಗ Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. After a long time video ಮಾಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಈ ಸಲ ಯುಗಾದಿಗೆ ನಾವು ಪಾಪುಗೆ ಗೋಲ್ಡ್ನ ಗಿಫ್ಟ್ ಮಾಡಿದ್ವಿ. ಪಾಪುಗೆ ಈ ಸಲ ಯುಗಾದಿಲಿ 1 year 3 months complete ಆಗಿತ್ತು. ಪ್ರೀವಿಯಸ್ ಲಾಸ್ಟ್ ಇಯರಲ್ಲಿ ಪಾಪುಗೆ 3 ಮಂತ್ಸ್ ಏನೋ ಆಗಿತ್ತು. ಆ ಟೈಮಲ್ಲೂ ಕೂಡ ಗೋಲ್ಡ್ನ ಪರ್ಚೇಸ್ ಮಾಡಿದ್ವಿ, ಅಂತಂದರೆ ಗಿಫ್ಟ್ ಮಾಡಿದ್ವಿ. ಆವಾಗ ಜಸ್ಟ್ ಪಾಪುಗೆ ನಾವು ರಿಂಗ್ನ ತಗೊಂಡಿದ್ವಿ, ನನ್ನ ತಮ್ಮನೇ ಕೊಡಿಸಿದ್ದ ಇಬ್ರಿಗೂ. ಈ ಸಲ ಬರ್ತಡೇಲಿ ಏನೂ ತೊಗೊಳಕ್ಕಾಗಿರ್ಲಿಲ್ಲ. ಹಂಗಾಗಿ ನಾವು ಪಾಪುಗೆ ಯುಗಾದಿ ಹಬ್ಬಕ್ಕಾದರೂ ಅಷ್ಟರಲ್ಲಿ ಏನಾದರೂ ತಗೊಳ್ಳೋಣ ಅಂತ ಮುಂಚೆನೇ ಪ್ಲ್ಯಾನ್ ಇತ್ತು. ಸ್ವಲ್ಪ ಸೇವಿಂಗ್ಸ್ ಕೂಡ ಮಾಡಿದ್ದೆ, ನೋಡೋಣ ಈ ಸಲ ಪರ್ಚೇಸ್ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು. ಪಾಪು ಎದ್ದ ಅನಿಸುತ್ತೆ. ಓಕೆ, ಈ ಸಲ ಯುಗಾದಿಗೆ ಏನಾದರೂ ತಗೋಬೇಕಲ್ಲ ಅಂತ ಮುಂಚೆನೇ ಪ್ಲ್ಯಾನ್ ಇದ್ದಿದ್ದರಿಂದ ಸ್ವಲ್ಪ ಸೇವಿಂಗ್ಸ್ ಆಲ್ರೆಡಿ ಮಾಡಿದ್ದೆ. ಒಂದು ಚೈನ್ ಮಾತ್ರ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಆಲ್ರೆಡಿ ನನ್ನ ಹತ್ರ ಒಂದು ಚೈನ್ ಇತ್ತು, ಇದು ಒಂದು ಪಾಪುಗೆ ಆಗುತ್ತೆ, ಇನ್ನೊಂದು ಚೈನ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಚೈನ್ ತೊಗೊಳ್ಳೋಣ ಅನ್ನೋದು ಒಂದು ಮೈಂಡಲ್ಲಿತ್ತು. ಬಟ್ ಅಲ್ಲಿ ಶಾಪ್ಗೆ ಹೋದ್ಮೇಲೆ ಏನಪ್ಪ ಒಬ್ರಿಗೆ ಹಳೇದು ಒಬ್ರಿಗೆ ಹೊಸದು ಅಂತ ನನಗೆ ಏನಕ್ಕೋ ಯಾಕೆ ಅನಿಸ್ತೋ ಗೊತ್ತಿಲ್ಲ. ಇಬ್ರಿಗೂ ತೊಗೊಂಡ್ರೆ ತೊಗೊಳ್ಳೋಣ, ಇಲ್ಲಾಂದರೆ ಇದನ್ನು ಹಾಕ್ಬಿಟ್ಟಾದರೂ ಹೊಸದೇ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಬೇಡ, ಹಾಕೋದು ಬೇಡ, ಅಷ್ಟರಲ್ಲಿ ಹೇಗಾದರೂ ಅರೇಂಜ್ ಆಗ್ಬೋದು ನೋಡೋಣ ಅಂತ ಅಂದ್ಬಿಟ್ಟು ಡಿಸೈನ್ನ ಸೆಲೆಕ್ಟ್ ಮಾಡಿ 10 ಗ್ರಾಮ್ಸ್ಗೆ ಹೇಳ್ಬಿಟ್ಟು ಬಂದಿದ್ವಿ. ಅಲ್ಲಿ ಇದ್ದಿದ್ದು ಒಂದು ಜಾಸ್ತಿ ಇತ್ತು, ಇನ್ನೊಂದು ಕಡಿಮೆ ವೆಯ್ಟಲ್ಲಿತ್ತು. 6 ಗ್ರಾಮ್, 4 ಗ್ರಾಮ್ಸ್, 5 ಗ್ರಾಮ್ಸಲ್ಲೆಲ್ಲ ಚೈನು, ನೆಕ್ ಚೈನ್ ಇತ್ತು. ಬಟ್ ಅಷ್ಟು ಕಡಿಮೆ ಬೇಡ ಅಂತ ನನಗಿದ್ದಿದ್ದು 15 ಗ್ರಾಮ್ಸ್ಗೆ ಮಾಡಿಸೋಣ ಅಂತ ನನಗೆ ಇದ್ದಿದ್ದು. ಬಟ್ ಅಷ್ಟು ಬಡ್ಜೆಟ್ ಕಷ್ಟ ಆಯಿತು. ಯಾಕಂತಂದರೆ ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿದೆ, ಫ್ಯೂಚರಲ್ಲಿ ನೋಡ್ಕೊಳ್ಳೋಣ, ಇವಾಗ 10 10 ಗ್ರಾಮ್ಗೆ ಸಾಕು ಅಂತ ಡಿಸೈಡ್ ಮಾಡಿ 10 ಗ್ರಾಮ್ಗೆ ಮಾಡೋಕ್ಕೆ ಬಂದಿದ್ವಿ. ಸೊ ಅಷ್ಟರಲ್ಲಿ ಹೇಗೋ ಅಮೌಂಟ್ ಅಡ್ಜಸ್ಟ್ ಆಯಿತು. ಸೊ ನನ್ನ ಚೈನ್ ಹಾಗೆ ಉಳಿಸ್ಕೊಂಡೆ. ಇಬ್ರಿಗೂ ಕೂಡ ಚೈನು ತೊಗೊಂಡ್ವಿ. ತುಂಬಾ ಖುಷಿ ಆಯಿತು. ನನಗೆ ಈ ಸಲನೂ ತೊಗೊಳಕ್ಕಾಗುತ್ತೋ ಇಲ್ವೋ ಅಂತ ಅನ್ಕೊತಾ ಇದ್ದೆ. ಸೊ ನಾವು ಪರ್ಚೇಸ್ ಮಾಡಿದ್ದು ಕಿರಣ್ ಜ್ಯುವೆಲರ್ಸಲ್ಲಿ. ನಾವು ಆಲ್ಮೋಸ್ಟ್ ಬೈ ಮಾಡಿದ್ರೆ ಕಿರಣ್ ಜ್ಯುವೆಲರ್ಸಲ್ಲಿ ಇಲ್ಲ ಅಪರ್ಣ ಜ್ಯುವೆಲರ್ಸಲ್ಲೇ ತೊಗೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ. ಮೇಕಿಂಗ್ ಚಾರ್ಜ್ ಎಲ್ಲ ಸ್ವಲ್ಪ ನೆಗೋಷಿಯಬಲ್ ಇರುತ್ತೆ. ಸೊ ಇಬ್ರಿಗೂ ಒಂದೊಂದು ಚೈನ್ ಅಂತ ತಗೊಂಡ್ವಿ.
ಸೊ ಇದೊಂದು ಪಾಪುಗೆ, ಇದು ಒಂದು ಪಾಪುಗೆ. ನನ್ನ ಮಗಳಿಗೆ ಆಲ್ಮೋಸ್ಟ್ ಇದನ್ನೇ ನಾನು ಹಬ್ಬದ ಟೈಮಲ್ಲಿ ಹಾಕಿದ್ದೆ. ಸೊ ಈ ಥರ ಇದೆ ಡಿಸೈನ್, ಕಾಣಿಸ್ತಿದ್ಯಾ? ಇದು ಸ್ವಲ್ಪ ಜಾಸ್ತಿ ವೆಯ್ಟ್ ಇರೋ ಥರ ಕಾಣಿಸುತ್ತೆ, ಒಂದು 15 ಗ್ರಾಮ್ ವೆಯ್ಟ್ ಇರೋಷ್ಟು ಕಾಣಿಸುತ್ತೆ. ಲೆಂತ್ ಕೂಡ ಇದೆ, ನಾನು ಕೂಡ ವೇರ್ ಮಾಡ್ಬೋದು. ಸೊ ಈ ಥರ ಇದೆ. ಇದಕ್ಕೆ ಪೆಂಡೆಂಟ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಈ ಪೆಂಡೆಂಟ್ ನಾನು ಇವಾಗ ಬೈ ಮಾಡಿದ್ದಲ್ಲ, ಸೊ ಆಲ್ರೆಡಿ ನನ್ನ ಹತ್ರ ಪೆಂಡೆಂಟ್ ಇತ್ತು. ಸೊ ಹಾರ್ಟ್ ಶೇಪ್ದು ಆಲ್ರೆಡಿ ಪೆಂಡೆಂಟ್ ಇತ್ತು, ಅದನ್ನೇ ನಾನು ಪಾಪುಗೆ ಹಾಕಿದ್ದೆ ಹಬ್ಬದ ಟೈಮಲ್ಲಿ. ಸೊ ಇನ್ನೊಂದು ಚೈನ್ ಬಂದು ಇದು ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ, ಡೈಲಿ ವೇರಿಗೆ ಚೆನ್ನಾಗಿರುತ್ತೆ. ಇದು ಹಗ್ಗದ ಚೈನ್ ಅಂತ ಹೇಳ್ತೀವಿ. ನನಗೆ ಈ ಥರ ತಗೋಬೇಕು ಅಂತ ಮುಂಚೆಯಿಂದ ಇತ್ತು. ಅಂತಂದರೆ ಇದು ಪಾಪುಗೆ ಸಿಗಾಕೊಳ್ಳಲ್ಲ ಏನಿಲ್ಲ, ಯಾವುದೇ ಬಟ್ಟೆಗೂ ಆದ್ರೂ ಏನಾದ್ರೂ ಅಂತ. ಸೊ ನಾನು ಈ ಥರ ತಗೊಂಡೆ. ಇದು ಪೆಂಡೆಂಟ್ ಬಂದು ಗಣೇಶ ಪೆಂಡೆಂಟು. ಇದು ಈ ಪೆಂಡೆಂಟ್ ಕೂಡ ಆಲ್ರೆಡಿ ನನ್ನ ಹತ್ರ ಇತ್ತು. ಸೊ ಹಂಗಾಗಿ ನಾನು ಪೆಂಡೆಂಟ್ ಎಲ್ಲ ಏನು ತಗೊಂಡಿಲ್ಲ. ಸೊ ಇದು ಈ ಥರ ಇದೆ ನೋಡಿ. ಸೊ ಬ್ಯಾಕ್ ಕ್ಯಾಮ್ರೆಯಿಂದ ನಾನು ಒಂದ್ಸಲ ತೋರಿಸ್ತೀನಿ, ಓಕೆನಾ? ಸೊ ಈ ಥರ ಪಾಪುಗೆ ಗೋಲ್ಡ್ ಮಾಡಿಸೋದು ಎಲ್ರಿಗೂ ಒಂಥರ ಡ್ರೀಮ್ ಆಗಿರುತ್ತೆ. ಕೆಲವರಿಗೆ ಅದು ಈಸಿಯಾಗಿ ಆಗುತ್ತೆ, ಕೆಲವರಿಗೆ ಕಷ್ಟ ಪಡಬೇಕಾಗುತ್ತೆ ಅಲ್ವಾ? ಸೊ ಅದು ಈ ಟೈಮಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋದಂತೂ ತುಂಬಾ ಕಷ್ಟ ಇದೆ. ಸೊ ಎರಡು ಕೂಡ ತುಂಬಾ ಚೆನ್ನಾಗಿದೆ. ಸಲ ಯುಗಾದಿಗೆ ಪಾಪುಗೆ ಗಿಫ್ಟ್ ಮಾಡಿರೋದು. ಸೊ ಲಾಸ್ಟ್ ಯುಗಾದಿಗೆ ಹೇಳಿದ್ನಲ್ಲ, ಅವಾಗ ಪಾಪುಗೆ 3 ಮಂತ್ಸ್ ಆಗಿತ್ತು. ಇವಾಗ 1 ಇಯರ್ 3 ಮಂತ್ಸ್ ಆಗಿದೆ. ಸೊ ನನ್ನ ತಮ್ಮ ಇಬ್ರಿಗೂ ರಿಂಗ್ ಪ್ರೆಸೆಂಟ್ ಮಾಡಿದ್ದ ಗಿಫ್ಟಾಗಿ. ಸೊ ಇಲ್ಲಿ ನೋಡಿ, ಇದು ಅಪರ್ಣ ಜ್ಯುವೆಲರ್ಸಲ್ಲಿ ನಾವು ಬೈ ಮಾಡಿರೋದು, ಅಪರ್ಣ ಜ್ಯುವೆಲರ್ಸಲ್ಲಿ. ಸೊ ಇಬ್ರಿಗೂ ಆಲ್ಮೋಸ್ಟ್ ನಾನು ಸೇಮೇ ತೊಗೊಂಡ್ಬಿಟ್ಟೆ, ನಂಗೆ ಗೊತ್ತಾಗಲಿಲ್ಲ. ಸೊ ಪಾಪುಗೆ ಲೂಸ್ ಅಂತ ನಾನು ಇಲ್ಲಿ ಥ್ರೆಡ್ನ ಕಟ್ಟಿದ್ದೆ. ಈಗಲೂ ಲೂಸ್, ಏಕೆಂದರೆ ಸ್ವಲ್ಪ ಒಂದು 5 ಇಯರ್ಸ್ವರೆಗೂ ಹಾಕೊಳ್ಳಿ ಅಂತ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡು ಬಂದಿದ್ದೆ. ಸೊ ಇದು ಈ ಥರ ಇದೆ. ಸೊ ಇಷ್ಟೇ ಪ್ಲೇನ್ ಇದೆ. ಸೊ ಇದು 1 ಗ್ರಾಮ್ ಇದೆ, ಇದು 1 ಗ್ರಾಮ್ ಇದೆ, ಎರಡು ಕೂಡ 1 1 ಗ್ರಾಮ್ ಇದೆ ಅಷ್ಟೇ. ಸೊ ನಾನು ಈ ರಿಂಗ್ನ ಪರ್ಚೇಸ್ ಮಾಡಿದಾಗ ಗೋಲ್ಡ್ ರೇಟ್ ಬಂದು 6,000 ಸಮಥಿಂಗ್ ಇತ್ತು ಅಂತ ಅನಿಸುತ್ತೆ. ನೋಡಿ ಈಗ ಆಲ್ರೆಡಿ ಎಷ್ಟಾಗಿದೆ, 1 ಇಯರಲ್ಲಿ ಎಷ್ಟು ಚೇಂಜಸ್ ಆಗಿದೆ.
ಸೊ ನೋಡೋಣ ನೆಕ್ಸ್ಟ್ ಇಯರ್ ಏನು ಕೊಡ್ಸೋಕ್ಕಾಗುತ್ತೆ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ವೀಡಿಯೋಸ್ ಮಾಡ್ತೀನಿ, ಓಕೆನಾ? Thanks for watching.